ಯಾರು ಇಷ್ಟ ಆದ್ರು ಮನೆಯಲ್ಲಿ?
ನನ್ ಚಂದ್ರಪ್ರಭನೇ ಇಷ್ಟ ಆಗಿದ್ದು, ಹೊಂದ್ಕೊಂಡಿದ್ದು ಲವ್. ಈಗ ಲಾಸ್ಟ್ ದಿನದ ಒಂದು ಇದರಿಂದ ನೋಡಿ ಇವತ್ತು ಮಾಡ್ತಾ ಇದಾರೆ, ಅವ್ರಿಗೆ ಕಳ್ಳರು ತರ ಮಿಸ್ ಕಾಲ್ ಕೊಡೋದು.
ಹಾ ಹಾ
ಮಾಡಿದ್ರೆ ಮಾತಾಡ್ತೀನಿ. ಇವತ್ತು ನೋಡಿ ಬೇಕಾದ್ರೆ ಎರಡು ಮಿಸ್ ಕಾಲ್ ತೋರಿಸ್ತೀನಿ ಅವ್ರದ್ದು.
ಓಕೆ, ಚಂದ್ರಪ್ರಭಾ ಅವರೇ, ಇದನ್ನ ನೋಡಿದ್ಮೇಲೆ ಆದ್ರೂ ಕಾಲ್ ಮಾಡಿ ನೋಡಿ.
ಕಾಲ್ <laughs> ನಮ್ದು ಅವ್ನ ತಲೆ ಚಚ್ಕೊಳ್ಳೋದು, ಕೆರ್ಕೊಳ್ಳೋದು ಅದೆಲ್ಲ ನಾವು ಮಾತಾಡ್ಕೊಂಡು ಮಾಡ್ತಾ ಇದ್ವಿ ಡ್ರಾಮಾ.
ನೀವೇ ಪ್ಲಾನ್ ಮಾಡ್ಕೊಂಡ್ ಮಾಡ್ತಾ ಇದ್ದಿದ್ದು ಅಂದ್ರೆ ಜನರನ್ನ ಬಕರ್ ಮಾಡ್ತಿದ್ರ ನೀವು?
ಮಾತಾಡ್ಕೊಂಡು ನಾವೇ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ವಿ. ಜನರನ್ನ ಬಕ್ರ ಮಾಡಕ್ಕೆ ಅವ್ರು ಹೇಳ್ಕೊಟ್ಟಿದ್ದು, ನನಗೆ ಗೊತ್ತಿಲ್ಲ ಅವೆಲ್ಲ. ನಾವು ನಿಮಗ್ ತೋರಿಸಿರೋದು ಕಾವ್ಯಂಗ್ ಪ್ರಪೋಸ್ ಮಾಡೋದು, ನಾನು ಹುಚ್ಚನ ಅವಳಿಗೆ ಪ್ರಪೋಸ್ ಮಾಡಕ್ಕೆ? ನಾನ್ ಬಂದು ಒಂದ್ ವಾರ ಫುಲ್ಲು ಮೂರ್ ಸಲಿ ಕಿಚ್ಚನ ಚಪ್ಪಾಳೆ ತರ ಇಡೀ ಮನೆ ಕೈಲಿ ಚಪ್ಪಾಳೆ ತೆಗೆಸ್ಕೊಂಡಿದ್ದೀನಿ. ಎಷ್ಟು ಜನನು ನನ್ ಮಧ್ಯ ಕುತ್ಕೊಂಡು ಬರೀ ನನ್ಗೊಂದ್ ನಾಯಿ ಕೊಡಿ, ನಿಮ್ ನಾಯಿ ಹೆಂಗೆ, ಆ ನಾಯಿ ಹೆಂಗೆ, ಈ ನಾಯಿ ಹೆಂಗೆ, ಅದೆಲ್ಲ ನಾನ್ ಹೈಲೈಟ್ ಆಗ್ತೀನಿ ಅನ್ಬಿಟ್ಟು ಮಂಜು ಭಾಷಿಣಿ ಅವರು ಎಲ್ಲಾರನ್ನು ಕಟ್ ಮಾಡಿದ್ರು. ನೀವ್ ಹಿಂಗ್ ಮಾಡ್ತಾ ಇದ್ರೆ ಅವ್ರದ್ದೇ ಆಚೆ ಹೋಗ್ತಾ ಇರತ್ತೆ, ನಮ್ದೆಲ್ಲ ಏನು ಸೈಡ್ ಆಕ್ಟರ್ ತರ ಬರುತ್ತೆ ಅಂತ ಕಟ್ ಮಾಡಿದ್ರು. ಅಂದ್ರೆ ಅಲ್ಲಿಂದ ಹೇಳ್ಕೊಡ್ತಾರೆ ಬಂದ್ಬಿಟ್ಟು ಕಾವು I love you ಅನ್ನೋ ಅಂತ ಎಲ್ಲ ಕೈ ಹಿಡ್ಕೊಂಡು ದರ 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 ಅಂತ ಎಳ್ಕೊಂಡ್ ಬರ್ತಾರೆ, ಎಳ್ಕೊಂಡ್ ಬರ್ತಾರೆ.
ಹ್ಮ್ ಹ್ಮ್
ಹತ್ರ ಬರ್ತಿದಂಗೆ ಹೀ ಅನ್ಬಿಡ್ತೀನಿ, ಹೊಟ್ಟೋಯ್ತೀನಿ, ತಿರ್ಗಾ ರಿಜೆಕ್ಟ್. ನಾಲ್ಕನೇ ಸಲಿ ಬಂದು ಹೇಳೋದು ಮಾತ್ರ ಹಾಕಿದ್ದಾರೆ.
ಯಾರು ಚೆನ್ನಾಗ್ ಆಡ್ತಾ ಇದ್ದಾರೆ, ಯಾರಿನ್ನು ಗೇಮ್ ಸ್ಟಾರ್ಟ್ ಮಾಡಿಲ್ಲ ಅನ್ಸುತ್ತೆ? ಮಾಡಿ ಹಾ
ರಕ್ಷಿತಾ ಸ್ಟ್ರಾಂಗು, ರಕ್ಷಿತಾ ವಿನ್ನರ್ ಅಂತ ಅನ್ಕೊಳ್ತೀನಿ. ಗಿಲ್ಲಿ ಸೆಕೆಂಡ್ ವಿನ್ನರ್ ಅಂತ ಅನ್ಕೊಳ್ತೀನಿ.
ಬೇಕು ಅಂತ.
ರಕ್ಷಿತಾನೇ ವಿನ್ ಆಗ್ಬೇಕು. ಅವಳೇ ನಿಯತ್ತಾಗಿ ಆಡ್ತಾ ಇರೋದು, ಗಿಲ್ಲಿ ನಿಯತ್ತಾಗಿ ಆಡ್ತಾ ಇಲ್ಲ. ಬರೀ ಒಳಗಡೆ ಇರಿಟೇಷನ್ ಅಂದ್ರೆ ಯಾವ ಲೆಕ್ಕಕ್ಕೆ ಅಂದ್ರೆ, ನಿಮ್ಗೆ ಬರೀ ಆಚೆ ಒಂದು ತಮಾಷೆ ಇಶಿಶ್ ತೋರಿಸ್ತಾ ಇದಾರೆ, ಒಳಗೆ ಎಲ್ಲಾರ್ಗು ತಂದಿಕ್ತಾ ಇರೋದು, ಮಾತಾಡದೆ ಇರಂಗ್ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಈಗ ಏನೋ ನೀವು ಮಾತಾಡ್ತಾ ಇರ್ತೀರಾ, ಈಗ ಮಾತಾಡಿ ಸುಮ್ನೆ ರೀ ಅಂದ್ರೆ ನೀವು ಮಾತಾಡ್ತೀರಾ?
ಹ್ಮ್ ಹ್ಮ್ ಹಾ ಹಾ
ಈ ತರ ಪ್ರತಿಯೊಬ್ಬರಿಗೂ ಸ್ಟಾಪ್ ಮಾಡೋದು. ನನ್ಗೇನಾರು ಹೇಳಕ್ ಹೋದ್ರೆ ಆಯ್ತು ಅನ್ನೋದು, ಆಮೇಲೆ ಗೋಲ್ಡ್ ಬಿಡ್ಬೇಡ ಅನ್ನೋದು.
ಹ್ಮ್
ಬರೀ ಮನೇಲಿ ಒಟ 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 ಅಂತ ಬೆಳಿಗ್ಗೆ ಸ್ಟಾರ್ಟ್ ಆದ್ರೆ ರಾತ್ರಿವರೆಗೂ ಕೋತಿ ತರ ಆಡ್ಕೊಂಡು ಫುಲ್ ಮಾತಾಡ್ತಾನೆ ಇರ್ತಾನೆ.
ಈ ಬಾರಿ ಕಾವ್ಯ ಗಿಲ್ಲಿ ಹೆಸರು ಕೇಳಿ ಬರ್ತಾ ಇದೆ, ಏನಂತೀರಿ?
ಅಂದ್ರೆ ಇವರು ಹೇಳಿ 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 ಅವ್ಳು ರಿಯಲ್ ಆಗಿ ಮಾಡೋ ತರ ಮಾಡ್ಬಿಡ್ತಾ ಇದಾರೆ ಅಂತ ನನಗೆ ಈ ನಡುವೆ ಅನ್ನಿಸ್ತಾ ಇದೆ. ಅವ್ರೇನು ಆತರ ಲೈನ್ ಹೊಡಿಯಂಗೆ ಆತರ ಇರ್ಲೇ ಇರ್ಲಿಲ್ಲ.
ಹ್ಮ್ ರಾಶಿಕಾ ಸೂರಜ್
ಅವ್ರದ್ದು ಮೂರ್ ದಿನ ಶೋಕಿ, ಆಚೆ ಬರೋಷ್ಟೊತ್ತಿಗೆ ಕಿತ್ತೋಗಿರುತ್ತೆ. ಡೂಪ್ಲಿಕೇಟ್ ಲವ್, ಅದು ಹೆಂಗ್ ಒಂದ್ ದಿವಸದಲ್ಲಿ ಲವ್ ಆಗ್ಬಿಡುತ್ತೆ.
ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ಬೇಕಾದ್ರೆ ಅನಿವಾರ್ಯವಾಗಿ ಜಂಟಿಯಾಗಿ ಹೋದ್ರಿ. ಸೊ ಯಾರ ಜೊತೆನೋ ಸಿಂಗಲ್ ಆಗಿ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಹಾಗೆ ಇಲ್ಲ, ಬಟ್ ಒಂದ್ ವಾರ ಕಳೆದ ಮೇಲೆ ಅದು ಆಯ್ತು, ಸಾಧ್ಯ ಕೂಡ ಆಯ್ತು.
ಹೌದು ಹೌದು.
ಸೊ ಆ ರೀತಿ ಎಲ್ಲ ನೋಡೋದಕ್ಕೆ ಹೋದ್ರೆ ಅಥವಾ ಜಂಟಿಯಾಗಿದ್ದಾಗ ನೋಡೋದಕ್ಕೆ ಹೋದ್ರೆ ಯಾರು ಇಷ್ಟ ಆದ್ರು ಮನೆಯಲ್ಲಿ?
ನನ್ ಚಂದ್ರಪ್ರಭನೇ ಇಷ್ಟ ಆಗಿದ್ದು, ಹೊಂದ್ಕೊಂಡಿದ್ದು ಲವ್. ಈಗ ಲಾಸ್ಟ್ ದಿನದ ಒಂದು ಇದರಿಂದ ನೋಡಿ ಇವತ್ತು ಮಾಡ್ತಾ ಇದಾರೆ, ಅವ್ರಿಗೆ ಕಳ್ಳರು ತರ ಮಿಸ್ ಕಾಲ್ ಕೊಡೋದು.
ಹಾ ಹಾ
ಮಾಡಿದ್ರೆ ಮಾತಾಡ್ತೀನಿ. ಅವ್ರು ಅನ್ಕೊಂಡ್ಬಿಟ್ಟಿದ್ರೆ ನಾನು ಫುಲ್ ರಿಯಲ್ ಫೈಟ್ ಆಡ್ಬಿಟ್ಟಿದೀನಿ ಅಂತ. ನಾವು ರಿಯಲ್ ಫೈಟೇ ಆಡಿಲ್ಲ.
ಹಾ
ಇವತ್ತು ನೋಡಿ ಬೇಕಾದ್ರೆ ಎರಡು ಮಿಸ್ ಕಾಲ್ ತೋರಿಸ್ತೀನಿ ಅವ್ರದ್ದು.
ಓಕೆ, ಚಂದ್ರಪ್ರಭಾ ಅವರೇ, ಇದನ್ನ ನೋಡಿದ್ಮೇಲೆ ಆದ್ರೂ ಕಾಲ್ ಮಾಡಿ ನೋಡಿ.
ಕಾಲ್ <laughs> ಇಲ್ಲ, ನಾನು ಮಾಡಿದ್ರೆ ಮಾತಾಡ್ತೀನಿ, ಬರೀ ಮಿಸ್ ಕಾಲ್ ಕೊಡ್ತಾ ಇದಾರೆ.
ಹಾ ಹಾ
ಆಮೇಲೆ ಅವ್ರ ನಂಬರ್ ನನಗೆ ನನಗೆ ಫಸ್ಟ್ ಸಿಕ್ಕಿದ್ದು, ನಾನೇ media ಅವ್ರಿಗೆ ಅವ್ರ ನಂಬರ್ ಕೊಡ್ತಾ ಇರೋದು.
ಕರೆನ್ಸಿ ಇರ್ಲಿಲ್ವೇನೋ ಪಾಪ. ಹಾ
ಚಂದ್ರಪ್ರಭು ಅವ್ರ ನಂಬರ್ ತಗೊಳ್ಳಿ ತಗೊಳ್ಳಿ ಅಂತ ಕೇಳಿದವ್ರಿಗೆಲ್ಲ ಇದೇ ತಗೊಳ್ಳಿ ಅಂತ ನಾನೇ ಕೊಡ್ತಾ ಇರೋದು.
ಓಕೆ, ಹಾ.
ಇಷ್ಟು ದಿನಕ್ಕೆ ಇವತ್ತು ಮಿಸ್ ಕಾಲ್ ಕೊಟ್ಟಿದ್ದಾರೆ ಅಷ್ಟೇ. ಅಂದ್ರೆ ಅವ್ರಿಗಿಂತ ಮುಂಚೆ ಅವ್ರ ನಂಬರ್ ನನ್ನ ಹತ್ರನೇ ಇತ್ತು. ಅವ್ರು ಈಗ ಯಾರೋ ಇಂಟರ್ವ್ಯೂ ಹೋದವ್ರು ಹೇಳಿರ್ಬೋದೇನೋ, ಅದಕ್ಕೆ ಇವತ್ತಿಂದ ಮಿಸ್ ಕಾಲ್ ಕೊಡ್ತಾವ್ರ.
ಹ್ಮ್.
ಭಯ ಅವ್ರಿಗೇನೋ ಎಲ್ಲಿ ಬೈದ್ಬಿಡ್ತೀನಿ, ಜಗಳ ಆಗುತ್ತೋ ಏನೋ ಅಂತ.
ಓಕೆ.
ನಾನು ಆತರ ಬೆಳೆಸೋನಲ್ಲ, ಜಗಳನ ಕಂಟಿನ್ಯೂ ಮಾಡೋನಲ್ಲ ಅಲ್ಲಿದಲ್ಗೆ. ಆದ್ರೆ ನಮ್ ಜಗಳ ಬಂದು ಲಾಸ್ಟ್ ದಿನದವರೆಗೂ ಜಗಳನೇ ಅಲ್ಲ ನಮ್ದು. ಅವ್ನ ತಲೆ ಚಚ್ಕೊಳ್ಳೋದು, ಕೆರ್ಕೊಳ್ಳೋದು ಅದೆಲ್ಲ ನಾವು ಮಾತಾಡ್ಕೊಂಡು ಮಾಡ್ತಾ ಇದ್ವಿ ಡ್ರಾಮಾ ಕಂಟೆಂಟ್ಗೋಸ್ಕರ. ಆಮೇಲೆ ಮೇಕಪ್ದು ಮೇಕಪ್ದು ಅನ್ನೋದೆಲ್ಲ ಕಂಟೆಂಟ್ಗೋಸ್ಕರ ನಾವು ಪಿಸಿ ಬಿಸಿ ಮಾತಾಡ್ಕೊಂಡು ನಾವೇ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ವಿ.
ನೀವೇ ಪ್ಲಾನ್ ಮಾಡ್ಕೊಂಡ್ ಮಾಡ್ತಾ ಇದ್ದಿದ್ದು. ಅಂದ್ರೆ ಜನರನ್ನ ಬಕರ್ ಮಾಡ್ತಿದ್ರ ನೀವು?
ಜನರನ್ನ ಬಕ್ರ ಮಾಡಕ್ಕೆ ಅವ್ರು ಹೇಳ್ಕೊಟ್ಟಿದ್ದು, ನನಗೆ ಗೊತ್ತಿಲ್ಲ ಅವೆಲ್ಲ. ನಾವು ಡ್ರಾಮಾ ನಾವು ಡ್ರಾಮಾ ಇಂದ ಬಂದಿಲ್ವಲ್ಲ, ಚಂದ್ರಪ್ರಭಾ ಅವ್ರು ಹೇಳ್ಕೊಟ್ಟಿರೋದು.
ಚಂದ್ರಪ್ರಭಾ ಅವರು
ನನಗೆ ಇವೆಲ್ಲ ಡ್ರಾಮಾ ಗೀಮಾ ಬರಲ್ಲ.
ಅವ್ರು ಡೈರೆಕ್ಟ್ ಮಾಡಿದ್ರು, ನೀವ್ ಆಕ್ಟ್ ಮಾಡಿದ್ರಿ.
ನಮ್ ನಾವ್ ಆಕ್ಟ್ ಎಲ್ಲಿ ಮಾಡಿದೆ, ನಾನು ಎಲ್ಲಿ ಮಾಡಿದೆ? ಬರೀ ನಗ್ತಾ ಇದ್ದೆ, ನಗ್ತಾ ಇದ್ದೆ ನಾನು ಅಷ್ಟೇ.
ನೀವ್ ಹೇಳ್ತಾ ಇದ್ರಲ್ಲ, ಓ ಹಂಗೆ. ಹಾ,
ನಾನು ಆಕ್ಟಿಂಗ್ ಎಲ್ಲಿ ಬರುತ್ತೆ ನಂಗೆ, ಎಲ್ಲಿ ಮಾಡಿದ್ದೀನಿ?
ಸ್ಟಾರ್ಟಿಂಗ್ ಅಲ್ಲೇ ಮಾಡ್ತಾ ಇದ್ರಲ್ಲ ಕಾವ್ಯಂಗೆ ಪ್ರಪೋಸ್ ಮಾಡೋ ರೇಂಜಿಗೆ.
ನಗ್ತಾ ಇದ್ದೆ. ಆ ಅದನ್ನ ಅದ್ರದ್ದು ಫುಲ್ ಡೀಟೇಲ್ಸ್ ಅಲ್ಲಿ ಬರೀ ಇಷ್ಟು ತೋರಿಸಿದಾರೆ ನಿಮ್ಗೆ. ಅದು ಫುಲ್ ಡೀಟೇಲ್ಸ್ ಕೇಳಿದ್ರೆ ನನಗೆ ಹೇಳ್ತೀನಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ.
ಹಾ ಹಾ.
ನಿಮಗೆ ತೋರಿಸಿರೋದು ಕಾವ್ಯಂಗ್ ಪ್ರಪೋಸ್ ಮಾಡೋದು, ನಾನು ಹುಚ್ಚನ ಅವಳಿಗೆ ಪ್ರಪೋಸ್ ಮಾಡಕ್ಕೆ?
ಹ್ಮ್
ಇವ್ರು ಏನ್ ಮಾಡಿದ್ರು, ಒಳಗೋಗ್ಬಿಟ್ಟು ಅಲ್ಲಿ ಬರ್ದ್ಬಿಟ್ಟು ಈಗ ಬೆಲ್ಲಾಗುತ್ತೆ, ಹೋದಾಗ ನೋಡಿದ್ರೆ ಅಲ್ಲಿ ಏನೋ ಬರ್ದಿರುತ್ತೆ. ನಾನು ಆ ಟೈಮಲ್ಲಿ ಸ್ನಾನಕ್ಕೆಲ್ಲೋ ಹೋಗಿದ್ದೆ. ಇವ್ರೇನ್ ಮಾಡ್ಬಿಟ್ರು, ನಾನು ಶೈ ಅಂತ ಗೊತ್ತು ಎಲ್ಲಾರ್ಗು, ಶೈ ಎದ್ರಕೊಂತಾನೆ ಪುಕ್ಲ ಅಂತ ಗೊತ್ತು.
ಹ್ಮ್
ನಾನ್ ಬಂದು ಒಂದ್ ವಾರ ಫುಲ್ಲು ಮೂರ್ ಸಲಿ ಕಿಚ್ಚನ ಚಪ್ಪಾಳೆ ತರ ಇಡೀ ಮನೆ ಕೈಲಿ ಚಪ್ಪಾಳೆ ತೆಗೆಸ್ಕೊಂಡಿದೀನಿ.
ಹ್ಮ್
ಆಮೇಲೆ ಸೆಂಟರ್ ಆಫ್ ಅಟ್ರಾಕ್ಷನ್, ಅಷ್ಟು ಜನನು ನನ್ ಮಧ್ಯ ಕುತ್ಕೊಂಡು ಬರೀ ನನ್ಗೊಂದ್ ನಾಯಿ ಕೊಡಿ, ನಿಮ್ ನಾಯಿ ಹೆಂಗೆ, ಆ ನಾಯಿ ಹೆಂಗೆ, ಈ ನಾಯಿ ಹೆಂಗೆ, ಬರೀ ನನ್ನೇ ಮಾತಾಡಿಸ್ತಾ ಇದ್ರು. ಅದೆಲ್ಲ ನಾನ್ ಹೈಲೈಟ್ ಆಗ್ತೀನಿ ಅನ್ಬಿಟ್ಟು ಮಂಜು ಭಾಷಿಣಿ ಅವರು ಎಲ್ಲಾರನ್ನು ಕಟ್ ಮಾಡಿದ್ರು. ನೀವು ಹಿಂಗ್ ಮಾಡ್ತಾ ಇದ್ರೆ ಅವ್ರದ್ದೇ ಆಚೆ ಹೋಗ್ತಾ ಇರತ್ತೆ, ನಮ್ದೆಲ್ಲ ಏನು ಸೈಡ್ ಆಕ್ಟರ್ ತರ ಬರುತ್ತೆ ಅಂತ ಕಟ್ ಮಾಡಿದ್ರು. ನನ್ಗೆ ಅವಾಗ ಮೂಡ್ ಆಫ್ ಹಾಕಕ್ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ಫಸ್ಟ್ ನನ್ನೇ ಉಬ್ಬಿಸ್ಬಿಟ್ಟಿದ್ರು, ನನ್ನ ಮೇಲೆ ಎಕ್ಕಿಸ್ಬಿಟ್ಟಿದ್ರು. ಆ ಟೈಮಲ್ಲಿ ಇವ್ರು ಏನ್ ಮಾಡಿದ್ರು, ಇವ್ನ್ ಹೆಂಗಾರ ಮಾಡಿ ಟ್ರ್ಯಾಪ್ ಮಾಡ್ಬೇಕು ಅಂದ್ಬಿಟ್ಟು ಬಿಗ್ ಬಾಸ್ ಲೆಟರ್ ಬಂದಿತ್ತು, ಈಗ ಒಳಗಿಟ್ಬಿಟ್ವಿ. ಅವ್ರು ಹೇಳಿದ್ರು ನೀವೊಂದು ಡ್ರಾಮಾ ಮಾಡ್ಬೇಕಂತೆ ಈ ತರ, ಅದು ಪಾಸ್ ಆದ್ರೆ ನೀವು ಸೇಫ್ ಆಗ್ತೀರಾ ಅಂತ ಗೂಬೆ ಕೂರಿಸ್ಬಿಟ್ರು. ನಾನು ಏ ಇಂಥದೆಲ್ಲ ಅವ್ರು ಹೇಳಿರೋಕ್ ಚಾನ್ಸ್ ಇಲ್ಲ, ತಮಾಷೆ ಮಾಡ್ತೀರಾ ಹಂಗೆ ಹಿಂಗೆ ಅಂತ ನಕ್ಕೊಂಡು ಇದ್ ಮಾಡ್ತಾ ಇದ್ದೆ. ಇವ್ರು ಅಷ್ಟು ಜನನು ಗುಡ್ಡೆ ಹಾಕೊಂಡು ಇಲ್ಲ ಸೀರಿಯಸ್ ಆಗಿ ಆಮೇಲೆ ಆಚೆ ಹೊಟ್ಟೋಗ್ತೀರಾ, ಗ್ಯಾರಂಟಿ ಕಳ್ಸ್ಬಿಡ್ತಾರೆ ಅಂತ ಹಿಡ್ಕೊಂಡ್ಬಿಟ್ರು. ಅವಾಗ ಮೂರ್ ಸಲಿ ನಾಲ್ಕ್ ಸಲಿ ಟೇಕ್ ಆಗತ್ತೆ. ಅಂದ್ರೆ ಅಲ್ಲಿಂದ ಹೇಳ್ಕೊಡ್ತಾರೆ ಬಂದ್ಬಿಟ್ಟು ಕಾವು I love you ಅನ್ನೋ ಅಂತ ಎಲ್ಲ ಕೈ ಹಿಡ್ಕೊಂಡು ದರ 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 ಅಂತ ಎಳ್ಕೊಂಡ್ ಬರ್ತಾರೆ, ಎಳ್ಕೊಂಡ್ ಬರ್ತಾರೆ. ಹತ್ರ ಬರ್ತಿದಂಗೆ ಹೀ ಅನ್ಬಿಡ್ತೀನಿ, ಹೊಟ್ಟೋಯ್ತೀನಿ, ತಿರ್ಗಾ ರಿಜೆಕ್ಟ್, ತಿರ್ಗಾ ಅಲ್ಲಿಂದ ಬಾ ಅಂತಾರೆ, ತಿರ್ಗಾ ತಿರ್ಗಾ ಬರ್ತಿದಂಗೆ ಗಿಲ್ಲಿ ನಕ್ಬಿಡ್ತಾನೆ, ತಿರ್ಗಾ ಅಥೋ ನಂಗೆ ಆಗಲ್ಲ, ನಂಗೆ ಆಕ್ಟಿಂಗ್ ಬರಲ್ಲ, ನಾನು ಆಗಲ್ಲ, ಬೇಕಾದ್ರೆ ಅವ್ರಿಗೆ ಎತ್ತಾಕಿದ್ರು ಪರವಾಗಿಲ್ಲ, ಆಚೆ ಕಳ್ಸಿದ್ರು ಪರವಾಗಿಲ್ಲ ಅಂತ ತಿರ್ಗಾ ವಾಪಸ್ ಹೋಗ್ತೀನಿ. ತಿರ್ಗಾ ಹೇಳ್ಕೊಂಡ್ ಬರ್ತಾರೆ, ತಿರ್ಗಾ ಕರೆಕ್ಟಾಗಿ ಹೇಳಕ್ ಹೋಗ್ತೀನಿ, ಗಿಲ್ಲಿ ಏನ್ ಮಾಡ್ಬಿಡ್ತಾನೆ ಅನ್ಬಿಡ್ತಾನೆ, ಅಂದ್ರೆ ಒಂಥರ ನೆಗ ತರ ಮಾಡ್ಬಿಡ್ತಾನೆ. ನಾನ್ ತಿರ್ಗಾ ನಕ್ಬಿಡ್ತೀನಿ, ತಿರ್ಗಾ ವಾಪಸ್ ಹೋಗ್ತೀನಿ. ನಾಲ್ಕನೇ ಸಲಿ ಬಂದು ಹೇಳೋದ್ ಮಾತ್ರ ಹಾಕಿದ್ದಾರೆ.
ಹ್ಮ್.
ಆದ್ರೆ ನಂದು ಶೈ, ನಂದು ಬಿಹೇವ್ಗೆ ಅವರು ಎಲ್ಲಾರು ಕ್ಲಾಪ್ಸ್ ತಟ್ಟಿದ್ರು, ಅಂದ್ರೆ ಖುಷಿ ಆಯ್ತು ಅಂತ. ಅವೆಲ್ಲ ಹಾಕೇ ಇಲ್ಲ.
ಓಕೆ, ಯಾರು ಚೆನ್ನಾಗ್ ಆಡ್ತಾ ಇದ್ದಾರೆ, ಯಾರು ಇನ್ನು ಗೇಮ್ ಸ್ಟಾರ್ಟ್ ಮಾಡಿಲ್ಲ ಅನ್ಸುತ್ತೆ? ನೀವು ಆಚೆ ಬಂದ್ಮೇಲೂ ಕೂಡ ಬಿಗ್ ಬಾಸ್ ನ ಫಾಲೋ ಮಾಡ್ತಾ ಇದ್ದೀರಾ?
ಹೌದು, ನೋಡ್ತಾನೆ ಇದ್ದೀನಿ.
ಹಾ, ಅದ್ರ ಪ್ರಕಾರ ನೋಡೋದಾದ್ರೆ ಯಾರು ಸ್ಟಾರ್ಟ್ ಮಾಡಿದ್?
ರಕ್ಷಿತಾ ಸ್ಟ್ರಾಂಗು, ರಕ್ಷಿತಾ ವಿನ್ನರ್ ಅಂತ ಅನ್ಕೊಳ್ತೀನಿ.
ಹಾ,
ಗಿಲ್ಲಿ ಸೆಕೆಂಡ್ ವಿನ್ನರ್ ಅಂತ ಅನ್ಕೊಳ್ತೀನಿ.
ನಿಮ್ ಪ್ರಕಾರ ಯಾರಾಗ್ಬೇಕು, ಯಾರು ವಿನ್ ಆಗ್ಬೇಕು ಅಂತ?
ರಕ್ಷಿತಾನೇ ವಿನ್ ಆಗ್ಬೇಕು.
ವಿನ್ ಆಗೋದು ರಕ್ಷಿತಾನೇ, ನಿಮ್ ಪ್ರಕಾರನೂ ಅವರೇ ಆಗಬೇಕು ಅಂತ ಯಾಕೆ?
ರಕ್ಷಿತಾನೆ ರಕ್ಷಿತಾನೆ ಆಗ್ಬೇಕು. ಅವಳೇ ನಿಯತ್ತಾಗಿ ಆಡ್ತಾ ಇರೋದು, ಗಿಲ್ಲಿ ನಿಯತ್ತಾಗಿ ಆಡ್ತಾ ಇಲ್ಲ. ಬರೀ ಒಳಗಡೆ ಇರಿಟೇಷನ್ ಅಂದ್ರೆ ಯಾವ ಲೆಕ್ಕಕ್ಕೆ ಅಂದ್ರೆ ನಿಮ್ಗೆ ಬರೀ ಆಚೆ ಒಂದು ತಮಾಷೆ ಇಶಿಶ್ ತೋರಿಸ್ತಾ ಇದಾರೆ, ಒಳಗೆ ಎಲ್ಲಾರ್ಗು ತಂದಿಕ್ತಾ ಇರೋದು, ಮಾತಾಡದೆ ಇರಂಗ್ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಈಗ ಏನೋ ನೀವು ಮಾತಾಡ್ತಾ ಇರ್ತೀರಾ, ಈಗ ಮಾತಾಡಿ ಸುಮ್ನೆ ರೀ ಅಂದ್ರೆ ನೀವು ಮಾತಾಡ್ತೀರಾ?
ಹ್ಮ್ ಹಾ
ಈ ತರ ಪ್ರತಿಯೊಬ್ಬರಿಗೂ ಸ್ಟಾಪ್ ಮಾಡೋದು, ಅವನು ಮಾತಾಡಕ್ಕೆ ಬಿಡಲ್ಲ, ಮಾತಾಡಕ್ಕೆ ಸ್ಟಾಪ್ ಮಾಡೋದವ್ರು.
ಹ್ಮ್ ಹ್ಮ್ ಹ್ಮ್
ಆ ತರ ಯಾರಿಗೂ ನನ್ಗೇನಾರು ಹೇಳಕ್ ಹೋದ್ರೆ ಆಯ್ತು ಅನ್ನೋದು, ಆಮೇಲೆ ಗೋಲ್ಡ್ ಬಿಡ್ಬೇಡ ಅನ್ನೋದು.
ಹ್ಮ್
ಆ ತರ ಅಂದಾಗ ಏನಾಗುತ್ತೆ, ನಮ್ಗೆ ಅದು ಇನ್ಸಲ್ಟ್ ಆದಂಗ ಆಗುತ್ತೆ, ನಾವು ಮುಂದಕ್ಕೆ ಮಾತಾಡಕ್ ಹೋಗಲ್ಲ. ಆ ತರ ಎಲ್ಲಾರನು ಒಂದ್ ಕಡೆಯಿಂದನೂ ಮಾತಾಡಕ್ಕೆ ಸ್ಟಾಪ್ ಮಾಡಿ ಅವನೊಬ್ನೇ ಮಾತಾಡ್ಕೊಂಡು ಆಮೇಲೆ ಬರೀ ಮನೇಲಿ ಒಟ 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 ಅಂತ ಬೆಳಿಗ್ಗೆ ಸ್ಟಾರ್ಟ್ ಆದ್ರೆ ರಾತ್ರಿವರೆಗೂ ಕೋತಿ ತರ ಆಡ್ಕೊಂಡು ಫುಲ್ ಮಾತಾಡ್ತಾನೆ ಇರ್ತಾನೆ. ಅದ್ರಲ್ಲಿ ಎರಡ್ ಮೂರು ತಮಾಷೆದ್ ಮಾತ್ರ ನಿಮ್ಗೆ ಹಾಕ್ತಾರೆ. ಅದ್ ಬಿಟ್ಬಿಟ್ಟು ಜಗಳ ತಂದಿಕ್ಕೋದು, ತೀಟ್ನಿ ಕೆಲಸ ಮಾಡೋದು, ಕಳ್ತನ ಮಾಡೋದು, ಚೇಪೆಕಾಯಿ ಕದಿಯೋದು, ಎಲ್ಲ ಕದಿಯೋದು, ಎಷ್ಟು ಕೆಟ್ಟ ಕೆಲಸ ಮಾಡ್ತಾ ಇದ್ದಾನೆ. ಆದ್ರೆ ಅದೆಲ್ಲ ಒಂದೂ ತೋರಿಸ್ತಾ ಇಲ್ಲ ಅವರು.
ಓಕೆ, ನಮ್ಮ ವ್ಯಕ್ತಿತ್ವ ಏನಿದೆ?
ನಾನು ಮನೇಲಿ ಮೂರ್ ಜಗಳ ಆಡ್ತೀನಿ, ಒಂದ್ ಜಗಳ ತೋರಿಸ್ತಾರೆ, ಇನ್ ಎರಡು ಜಗಳ ಆಡ್ತೀನಿ.
ಎಸ್. ಹಾ
ಅದಕ್ಕೆ ಏನ್ ಕಾರಣಕ್ಕೆ ಅಂದ್ರೆ ಮನೆ ನೀಟ್ನೆಸ್ ಬಗ್ಗೆ ಈಗ ಎಲ್ಲ ನಮ್ ನಮ್ಗೆ ಕೆಲಸ ವಹಿಸಿರ್ತಾರೆ, ನಾವು ಅದನ್ನು ತಿಳ್ಕೊಂಡ್ ತಿಳ್ಕೊಂಡ್ ಮಾಡ್ಬೇಕು. ಇವ್ರೇನ್ ಮಾಡ್ತಾರೆ, ಸೇವಕರೇನೆ ರಾಜರು ಬೈತಾ ಇದ್ರೆ ಅವನು ನಮ್ ಸೇವಕರನ್ನೇ ಸಿಗಾಕ್ಸ್ಬಿಟ್ಟು ಜಗಳ ಮಾಡ್ತಾ ಇರ್ತಾನೆ. ಏನಂತ ಅಂದ್ರೆ, ಏಯ್ ಯಾರು ಇಲ್ಲಿ ಇಟ್ಟಿರೋದು ಹಂಗೆ ಹಂಗೆ ಅಂತ ಇವನೇ ಸಿಗಾಕ್ಸ್ತಾ ಇರ್ತಾನೆ. ನಾನು ಅದಕ್ಕೆ ನನ್ನ ಮಗನೇ ಅದನ್ನ ಹೇಳೋ ಬದಲು ನೀನೇ ತಂದ್ಕೊಟ್ಟಿದ್ರೆ ನಾನೇ ತೊಳ್ದಕ್ಕೆ ಇಡ್ತಿರ್ಲಿಲ್ವಾ, ಅದನ್ನೇನ್ ಹೇಳ್ಬಿಟ್ಟು ತಿರ್ಗಾ ಮನೆಯೆಲ್ಲ ಮರ್ಯಾದೆ ಕೇಳೋದು, ನಮ್ ಕೆಲ್ಸ ನಿಮ್ ಕೆಲ್ಸ ಅವ್ರ ಕೆಲ್ಸ ಎಲ್ಲ ನಾವು ಸೇವಕರು ಅರ್ಥ ಮಾಡ್ಕೊಂಡು ಹೊಂದ್ಕೊಂಡ್ ಮಾಡ್ಬೇಕು, ಅವ್ರ ಹತ್ರ ಹೇಳ್ಸ್ಕೊಂಡು ಯಾಕೆ ಮಾಡೋದು ಅಂತ ಹೇಳ್ತೀನಿ.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ಎಲ್ಲಾರು ಕ್ಲಾಪ್ಸ್ ತರ್ತಾರೆ, ಅಂದ್ರೆ ಎಷ್ಟು ಜವಾಬ್ದಾರಿ ಇವನು, ಬೇರೆಯವ್ರ ಕೆಲ್ಸ ಎಲ್ಲಾರ ಕೆಲ್ಸ ಇವನೇ ತಿಳ್ಕೊಂಡ್ ಮಾಡ್ತಾನೆ ಅನ್ಬಿಟ್ಟು ಕ್ಲಾಪ್ಸ್ ತಟ್ಟಿಸ್ತಾರೆ.
ಹ್ಮ್
ಅವಾಗ ಕಣ್ಣೀರ್ ಬರುತ್ತೆ, ಅದು ಹಾಕಿಲ್ಲ. ಇನ್ನೊಂದ್ ದಿವಸ ಎಲ್ಲ ಕೂತ್ಕೊಂಡು ನನ್ನ ಜೆಂಟ್ಲ್ಮೆನ್ನು ಮನೆಗೆ ಅಷ್ಟು ನೀಟು, ಆಮೇಲೆ ಎಲ್ಲಾರ್ಗೂ ಒಳ್ಳೆ ಕಲ್ಚರ್ ಹೇಳ್ಕೊಟ್ಟ, ಬುದ್ಧಿ ಹೇಳ್ಕೊಟ್ಟ.
ಹ್ಮ್
ಅಂದ್ರೆ ಎಲ್ಲಾರ್ಗೂ ನಾನು ಬೈತಾ ಇದ್ದೆ. ಯಾಕಂದ್ರೆ ಹುಡುಗಿರ್ಗಳು ನನ್ನ ಮನೇಲಿ ಪಾತ್ರೆನೇ ತೊಳೆದಿಲ್ಲ, ನಾನು ಒಂದು ಟೀನೂ ಮಾಡಿಲ್ಲ ಅಂತಾರೆ.
ಹ್ಮ್
ನಾನು ಅದ್ರಲ್ಲಿ ಏನ್ ದೊಡ್ಡ ವಿಷಯ ಇದೆ, ಅದನ್ನ ಮುಟ್ಟಿದ್ರೆ ತಾನೇ ಬರುತ್ತೆ. ಪಾತ್ರೆ ಹಿಂಗ್ ಅಂದ್ಬಿಟ್ರೆ ಅವ್ರ ಕೈ ಸೋದೋಗುತ್ತಾ? ಇಲ್ಲ ಟೀಗೆ ಎಷ್ಟ್ ಹಾಕ್ಬೇಕು ಒಂದ್ ಕಾಫಿ ಪುಡಿ ಒಂದಿನ ಹೇಳ್ಕೊಟ್ರೆ ಎರಡನೇ ದಿವಸ ಮಾಡಕ್ ಬರಲ್ವಾ? ಅದ್ರಲ್ಲಿ ಏನು ದೊಡ್ಡ ಆ ಹರಸಾಹಸ ಏನಿದೆ? ಆ ತರದ ವಿಷಯಕ್ಕೆಲ್ಲ ನಾನು ಬಾಯಿಗೆ ಬಂದಂಗೆ ಎಲ್ಲಾರ್ಗೂ ಬೈತಾ ಇದ್ದೆ. ಅಂದ್ರೆ ನಿಮ್ಗೆ ಮದ್ವೆ ಆದ್ರೆ ಆರ್ ತಿಂಗಳಲ್ಲಿ ನಿಮ್ಗೆ ಡೈವರ್ಸ್ ಆಗ್ಬಿಡುತ್ತೆ, ಇದೆಲ್ಲ ಅವತಾರ, ಇದೆಲ್ಲ ನೀವು ಮೂರ್ ದಿನ ಶೋಕಿ, ಇದೆಲ್ಲ ಇದೆಲ್ಲ ತಿಗಾಕೊಬ್ಬ ಇರಬಾರ್ದು ಅಂತೆಲ್ಲ ತಿಗಾಕೊಬ್ಬ ಅಂತಾನೆ ಬೈದಿದ್ದೀನಿ ಎಲ್ಲರಿಗೂ.
ಹ್ಮ್ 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 ಓಕೆ, ಒಂದಷ್ಟು ಲವ್ ಸ್ಟೋರಿಗಳ ಬಗ್ಗೆ ಪ್ರತಿ ಸರಿ ಬಿಗ್ ಬಾಸ್ ಬಂದಾಗ್ಲೂ ಕೂಡ ಚರ್ಚೆ ಆಗ್ತಾನೆ ಇರುತ್ತೆ, ಇವ್ರು ಲವ್ ಮಾಡ್ತಿದಾರಂತೆ, ಅವ್ರು ಲವ್ ಮಾಡ್ತಿದಾರೆ.
ಹೌದು.
ಈ ಬಾರಿ ಕಾವ್ಯ ಗಿಲ್ಲಿ ಹೆಸರು ಕೇಳಿ ಬರ್ತಾ ಇದೆ, ಏನಂತೀರಿ?
ಅಂದ್ರೆ ಇವರು ಹೇಳಿ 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 ಅವಳು ರಿಯಲ್ ಆಗಿ ಮಾಡೋ ತರ ಮಾಡ್ಬಿಡ್ತಾ ಇದಾರೆ ಅಂತ ನನಗೆ ಈ ನಡುವೆ ಅನ್ನಿಸ್ತಾ ಇದೆ. ಯಾಕಂದ್ರೆ ಅವಳು ಈಗ ಸೆಂಟಿಮೆಂಟ್ ಆಗ್ತಾ ಇದ್ದಾಳೆ.
ಅಂದ್ರೆ ನೀವು ನೋಡಿದಾಗ ಅಲ್ಲಿ ಇರ್ಲಿಲ್ಲ.
ಇರ್ಲಿಲ್ಲ ಇರ್ಲಿಲ್ಲ ಆ ಭಾವನೆನೇ ಇರ್ಲಿಲ್ಲ ಅವಳಿಗೆ.
ಹ್ಮ್ ಹ್ಮ್
ಇವ್ರು ಸುಮ್ನೆ ಏನಂದ್ರೆ ಗಿಲ್ಲಿ ಹೆಂಗೋ ಆಚೆ ಬಜಾರ್ ಚೆನ್ನಾಗಿದೆಯಲ್ಲ, ಇದ್ರೆ ಹಂಗೆ ನಂದು ಓಡುತ್ತೆ ತರ ಇದ್ರು ಅಷ್ಟೇ ಹೊರ್ತು ಅವ್ರೇನು ಆ ಥರ ಲೈನ್ ಹೊಡಿಯಂಗೆ ಆ ಥರ ಇರ್ಲೇ ಇರ್ಲಿಲ್ಲ. ಆದ್ರೆ ನಗೋರು ಅದನ್ನ ನೋಡಿದವ್ರಿಗೆ ಹಂಗ ಅನ್ಸೋದಷ್ಟೇ. ಆದ್ರೆ ಈ ನಡುವೆ ಯಾಕೋ ಈಗ ಮೊನ್ನೆ ಎಲ್ಲ ಸೆಂಟಿಮೆಂಟ್ ತರ ಮೂಡ್ ಆಫ್ ತರ ಕೂತ್ಕೊಳ್ಳೋದು ಎಲ್ಲ ಮಾಡ್ತಾ ಇದ್ರೆ ಅವರು, ಆದ್ರೆ ಚೂರು ಎಲ್ಲೋ ಸ್ಟಾರ್ಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ.
ಓಕೆ, ರಾಶಿಕಾ ಸೂರಜ್.
ಅವ್ರದ್ದು ಮೂರ್ ದಿನ ಶೋಕಿ, ಮೂರ್ ದಿನ ಆಚೆ ಬರೋಷ್ಟೊತ್ತಿಗೆ ಕಿತ್ತೋಗಿರುತ್ತೆ.
ಓಕೆ, ಅಂದ್ರೆ ಅದ್ರ ಬಗ್ಗೆ ಏನು ಮಾತಾಡಕ್ಕೆ ಇಲ್ಲ.
ಏ ಮಾತಾಡೋದಲ್ಲ, ಈ ಡೂಪ್ಲಿಕೇಟ್ ಲವ್ ಅದು ಹೆಂಗ್ ಒಂದ್ ದಿವಸದಲ್ಲಿ ಲವ್ ಆಗ್ಬಿಡುತ್ತೆ.
ಓಕೆ.
ಡೂಪ್ಲಿಕೇಟ್ ಲವ್ ಅಂತಾರಲ್ಲ ಅದು ಸುಮ್ಮನೆ ಏನೋ. ಅದು ಏನು ರಾಶಿಕಾಗೆ ಮೂರ್ ದಿವಸಕ್ಕೆ ಕನ್ಸಲ್ ನಾನ್ ಬಂದ್ಬಿಟ್ಟಿದ್ನಂತೆ. ನಾನು ಹೋಗಿ ಮೂರ್ ದಿವಸಕ್ಕೆ ಕನ್ಸಲ್ ನಾನ್ ಬಂದಿದ್ನಂತೆ.
ಹ್ಮ್
ಅದಾಗ ಒಂದ್ ವಾರ ಕೇಳ್ತಾಳೆ, ನಾನೆಲ್ಲ ಮಲಗಿದ್ದಾಗ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಯಾರೋ ಸ್ಮಾರ್ಟ್ ಬರೋ ಹುಡುಗ ಬರಬಾರ್ದ ಅಂತ ಹೇಳ್ತಾಳೆ.
ಹ್ಮ್
ನಾನು ನಿಮ್ಮ ಆಸೆ ಹಂಗೆ ಈಡೇರುತ್ತೆ ಬಿಡಿ, ಯಾರೋ ಬರ್ತಾರೆ ಅಂದ್ರೆ ಅದೇ ತರಾನೇ ಸ್ಮಾರ್ಟ್ ಹುಡುಗನೇ ಬಂದ್ರು. ಅದ್ರ ಬಿಟ್ಟು ನಾನು ಒಂದು ಮಧ್ಯದಲ್ಲಿ ಒಂದು ಹೇಳಿರ್ತೀನಿ ಅವ್ರಿಗೆ, ಅಂದ್ರೆ ಅವ್ರ ಬಜಾರಿಗೆ ಅಂದ್ರೆ ಮಾತೆತ್ತರೆ ಜಗಳ ಹಿಂಗ್ ಮಾತಾಡ್ಸಕ್ ಹೋದ್ರೆ ಹಂಗೆ ಓ ಅಂತ ಕಚ್ಚಂಗ್ ಬಂದ್ಬಿಡ್ತಾರೆ.
ಹ್ಮ್
ಆ ಇದಕ್ಕೆ ನಾನು ಹೇಳಿದ್ದೆ, ನಿಮ್ಗೆ ಯಾರ ಮದ್ವೆ ಆದ್ರೆ ಆರು ತಿಂಗಳಲ್ಲಿ ನಿಮ್ಗೆ ಡೈವರ್ಸ್ ಆಗುತ್ತೆ ಅಂತ. <laughs>
ಓಕೆ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.